Kodagu Dhwani digital media, ಇದು ಕೊಡಗಿನ number one YouTube channel.
Kittur Karnataka ನಾವು ಕೊಡಗುವಿಂದ ನಿಜಕ್ಕೂ ಒಂದು ಕೊಡಗು ಮಾದರಿಯಲ್ಲಿ ನಾವು ಪಂದ್ಯಾವಳಿ ಪಂದ್ಯಾಟವನ್ನು ಏರ್ಪಡಿಸಿದ್ರೆ ಬಹುಶಃ ಈ ಕ್ರೀಡೆಗೆ ನಾನು ಭಾವಿಸ್ತೀನಿ. ನಮ್ಮ ಸಂಸದರ ಒಂದು ದೃಷ್ಟಿಯಲ್ಲಿ ಜನಪ್ರತಿನಿಧಿಗಳಾಗಿ ಯಾವತ್ತೂ ಸಹ ಕ್ರೀಡೆಗಾಗಿ ಮತ್ತು ಕ್ರೀಡೆ ಅಭಿಮಾನಿಗಳಿಗೆ ಏನೇನು ಕೆಲಸ
Second thing is, one more thing, see, whenever somebody represents India, we call them, we honor them with a bouquet.
Arun Machayka ನಂಗಡ sports authority of Karnataka ಹತ್ರ ಉಪಾಧ್ಯಕ್ಷನಾಯ್ತು, ಆಯ್ಕೆ ಆಯಿತು, ನೇಮಕ ಆಯಿತು. ಎಂಗಡ ನೇತೃತ್ವದಲ್ಲಿ ಸ್ಪೋರ್ಟ್ಸ್
ಉತ್ತಮವಾದಂಥ ಭವಿಷ್ಯ ರೂಪಿಸಲಿಕ್ಕೆ ಈ ಒಂದು ಒಳ್ಳೆ ಬಿಲ್ಲನ್ನು ಪಾಸ್ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ.
Photo sessions next. Yes, Ponnan.
ಅದರ ಜೊತೆಗೆ ಪ್ರತಿಯೊಬ್ಬರು ಸಂಸದರು ಕೂಡ ಪ್ರಧಾನಮಂತ್ರಿಯವರು ಮತ್ತು ನಮ್ಮ ಸ್ಪೋರ್ಟ್ಸ್ ಮಿನಿಸ್ಟರ್ ಆದಂಥ ಹಾಗೂ ಯಾವುದೇ ಒಂದು ಕ್ರೀಡೆ ಅದರ ಪ್ರೋತ್ಸಾಹ ಕೊಡೋದ್ರಲ್ಲಿ ಅತ್ಯಂತ ಒಂದು ಶ್ರೇಷ್ಠ ಕೆಲಸ ಆಗುತ್ತೆ, ಒಂದು ಸಮಾಜಕ್ಕಾಗಿ, ಒಂದು ರಾಜ್ಯಕ್ಕಾಗಿ ಹಾಗೂ ರಾಷ್ಟ್ರಕ್ಕಾಗಿ. ಪ್ರಥಮವಾಗಿ ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಶದಲ್ಲಿ ಒಂದು ಆರೋಗ್ಯಕರ ಸಮಾಜವನ್ನು ಸೃಷ್ಟಿ ಮಾಡೋದಕ್ಕೆ ಪ್ರಥಮವಾಗಿ ನಾವು ಪ್ರೇರಣೆ ಕೊಡಬೇಕಾಗಿರೋದು ವ್ಯಾಯಾಮಕ್ಕೆ. ಕ್ರೀಡೆಗಿಂತ ಒಳ್ಳೆಯ ವ್ಯಾಯಾಮ ಎಲ್ಲೂ ಇಲ್ಲ. ಅದಕ್ಕಾಗಿ ಒಂದು ಫಿಟ್ನೆಸ್ ಲೆವೆಲಲ್ಲಿರ್ಬೋದು ಅಥವಾ ತಮ್ಮ ವ್ಯಾಯಾಮದ ಮೂಲಕ ಒಂದು ಆರೋಗ್ಯಕರ ಸಮಾಜ ಸೃಷ್ಟಿ ಮಾಡೋದಕ್ಕೆ ಒಂದು ಒಳ್ಳೆ ಪ್ರೇರಣೆ ಕೊಡ್ತಾ ಇರೋದು ನಿಜಕ್ಕೂ ಈ ಒಂದು ಪಂದ್ಯಾವಳಿ ಮೂಲಕ. ಅದು ಕೊಡಗುವಲ್ಲಿಯಲ್ಲಿ ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಿಜಕ್ಕೂ ನಾವೆಲ್ಲರೂ ಬೇರೆ ಭಾಗದಲ್ಲಿ ಹಳೆ ಮೈಸೂರು ಇರ್ಬೋದು, ಕರಾವಳಿ ಇರ್ಬೋದು, ಕಲ್ಯಾಣ ಕರ್ನಾಟಕ ಇರ್ಬೋದು, ಕಿತ್ತೂರು ಕರ್ನಾಟಕ, ನಾವು ಕೊಡಗುವಿಂದ ನಿಜಕ್ಕೂ ಒಂದು ಕೊಡಗು ಮಾದರಿಯಲ್ಲಿ ನಾವು ಪಂದ್ಯಾವಳಿ ಪಂದ್ಯಾಟವನ್ನು ಏರ್ಪಡಿಸಿದ್ರೆ ಬಹುಶಃ ಈ ಕ್ರೀಡೆಗೆ ನಾವು ಏನು ಪ್ರೋತ್ಸಾಹ ಕೊಡ್ತಾ ಇದ್ದೀವಿ ಸರ್ಕಾರದಿಂದ, ಅದರ ಅವಶ್ಯಕತೆ ಇರೋದೇ ಇಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಇಲ್ಲಿ ಯಾವುದೇ ಒಂದು ಸರ್ಕಾರದ ಪ್ರೇರಣೆ ಇಲ್ಲದೇನೆ, ಯಾವುದೇ ಒಂದು ಆಚೆ ಕಡೆ ಬೇರೆ ಬೇರೆ ಜನಪ್ರತಿನಿಧಿಗಳ ಒಂದು ಸಹಾಯ ಇಲ್ಲದೇನೆ ಇಲ್ಲಿ ಸ್ಥಳೀಯರೇ ಯಾವ ರೀತಿ ಒಂದು ಪಂದ್ಯಾವಳಿಯಲ್ಲೂ ಅವ್ರು ಏರ್ಪಡಿಸ್ತಾರೆ, ಇಷ್ಟೊಂದು ಒಂದು ಪ್ರೋತ್ಸಾಹ ಕೊಡ್ತಾರೆ, ಸ್ವಯಂ ಸೇವೆ ಮಾಡಿ ಒಂದು ಪ್ರೋತ್ಸಾಹವನ್ನು ಕೊಡೋದು ನಿಜಕ್ಕೂ ಶ್ಲಾಘನೀಯ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಎರಡನೇದು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮೆಲ್ಲರಿಗೂ ಗೊತ್ತಿದೆ, ಈ ವ್ಯಾಯಾಮದ ಮೂಲಕ ನಾವು ಏನು ಈ ಒಂದು ಆರೋಗ್ಯಕರ ಸೃಷ್ಟಿ ಸಮಾಜವನ್ನು ಸೃಷ್ಟಿ ಮಾಡೋಕ್ಕೆ ಮುಂದುವರಿತಾ ಇದ್ದೀವಿ. ಅದ್ರ ಜೊತೆಗೆ ನಿಮ್ಗೆ ಹೆಚ್ಚಿಸಲಿಕ್ಕೆ ನಮ್ಮ ಸ ಕೇಂದ್ರ ಸರ್ಕಾರನೂ ಕೂಡ ಈ ಫಿಟ್ ಇಂಡಿಯಾ ಮೂವ್ಮೆಂಟನ್ನು ಮಾಡಿದೆ. ಜೊತೆಗೆ ತೃತೀಯ ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಕ್ರೀಡೆ ಪಂದ್ಯಾವಳಿ, ಒಂದು ಕ್ರೀಡೆ ಏನು ಪಂದ್ಯಾಟ ಇದೆ, ಅದು ಸಮಾಜದ ಏಕತೆಗಾಗಿ ಒಳ್ಳೆ ಬಹಳ ದೊಡ್ಡ ಒಂದು ಕೊಡುಗೆಯನ್ನು ಮಾಡುತ್ತೆ. ಸೊ ಆ ನಿಟ್ಟಿನಲ್ಲೂ ಸಹ ಇಂಥ ಒಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಶುರು ಮಾಡ್ತಾ ಇರುವಂಥದ್ದು, ಆ ಒಂದು ಮಟ್ಟದಲ್ಲಿ ಪ್ರೇರಣೆ ಕೊಡ್ತಾ ಇರೋದು ನಿಜಕ್ಕೂ ಒಂದು ಶ್ಲಾಘನೀಯ ಉಪಕ್ರಮ ಅಂತ ನಾನು ಭಾವಿಸ್ತೀನಿ. ಸೊ ಈ ನಿಟ್ಟಿನಲ್ಲಿ ಒಂದು ಒಳ್ಳೆ ಕೆಲಸ ಆಗ್ತಾ ಇದೆ, ಎಲ್ಲ ರೀತಿಯ ಒಳ್ಳೆ ಒಂದು ಪಂದ್ಯಾವಳಿ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಈಗಾಗಲೇ ನಾವು ಫೈನಲ್ಸಲ್ಲಿ ನಾವೆಲ್ಲರೂ ಭಾಗವಹಿಸುವಂಥದ್ದು ಅವಕಾಶ ಸಿಕ್ಕಿದೆ. ನಮಗೂ ಕೂಡ ಇವತ್ತು ಆಹ್ವಾನ ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂಥದ್ದು ಅವಕಾಶ ನೀಡೋದಕ್ಕಾಗಿ ನಿಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ಇನ್ನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ನಾವೆಲ್ಲರೂ ಕ್ರೀಡೆ ಒಂದು ಪ್ರದರ್ಶನ ಆನಂದಿಸಲಿಕ್ಕೆ ಬಂದಿರೋ ಕಾರಣಕ್ಕಾಗಿ ಹೆಚ್ಚು ಒಂದು ಗಮನ ಆ ಕಡೆ ಇರಲಿ ಅಂತ ನಾನು ಭಾವಿಸ್ತೀನಿ. ನಮ್ಮ ಸಂಸದರ ಒಂದು ದೃಷ್ಟಿಯಲ್ಲಿ ಜನಪ್ರತಿನಿಧಿಗಳಾಗಿ ಯಾವತ್ತೂ ಸಹ ಕ್ರೀಡೆಗಾಗಿ ಮತ್ತು ಕ್ರೀಡೆ ಅಭಿಮಾನಿಗಳಿಗೆ ಏನೇನು ಕೆಲಸ ಆಗಬೇಕಾಗಿದೆ ಅದು ನಾವು ಯಾವಾಗಲೂ ನಮ್ಮ ಕಾರ್ಯಾಲಯ ಸಿದ್ಧ ಇರುತ್ತೆ ಅಂತ ನಾನು ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಮನವಿ ನಿಮ್ಮೆಲ್ಲರಲ್ಲೂ, ಈ ಸಂಸದ್ ಖೇಲ್ ಮಹೋತ್ಸವವನ್ನು ಕೂಡ ನಾವು ಸೃಷ್ಟಿ ಮಾಡ್ತಾ ಇದೀವಿ, ನಾವು ಕೂಡ ಅದನ್ನ ಸಂಘಟಿಸ್ತಾ ಇದೀವಿ. ಅದರಲ್ಲಿ ನಮ್ಮ ತಾಲೂಕ್ ಲೆವೆಲಲ್ಲಿ ಇಲ್ಲಿ ಬಹುಶಃ ಕೊಡಗು ಅಲ್ಲಿ ಅದು ಹೋಬಳಿ ವೈಸ್ ನಡೆಯುತ್ತೆ. ಹೋಬಳಿಯಲ್ಲಿ ಒಂದೊಂದು ಪಂದ್ಯಾವಳಿ ನಡೆಯುತ್ತೆ. ನಂತರ ಕೊಡಗು ಅಲ್ಲಿ ಒಬ್ಬರು ಟೀಮ್ ಆಯ್ಕೆಯಾಗಿ ಒಂದು ಪಾರ್ಲಿಮೆಂಟರಿ ಕ್ಷೇತ್ರದ ಮೂಲಕ ಒಂದು ದೊಡ್ಡ ಪಂದ್ಯಾವಳಿ ಮಾಡಬೇಕಾಗಿದೆ. ಇದೆಲ್ಲನೂ ಕೂಡ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಒಳಗೆ ಮುಗಿಬೇಕಾಗಿದೆ. ತಮ್ಮೆಲ್ಲರ ಸಹಾಯ ಬೇಕಾಗಿದೆ. ಇದು ಕ್ಷೇತ್ರದ ಒಂದು ಮೂಲಕ ಆಗಬೇಕಾಗಿರ್ತಕ್ಕಂಥದ್ದು, ಕ್ರೀಡೆ ಒಂದು ಪ್ರೋತ್ಸಾಹಕ್ಕಾಗಿ. ಅದ್ರ ಜೊತೆಗೆ ಹೊಸ ಒಂದು ಸ್ಪೋರ್ಟ್ಸ್ ಬಿಲ್ಲು ಕೂಡ ಪಾಸ್ ಮಾಡಿದ್ವಿ ಪಾರ್ಲಿಮೆಂಟಲ್ಲಿ. ಎಲ್ಲ ಒಂದು ಕ್ರೀಡೆ ಇಲಾಖೆಗೆ ಅತ್ಯಂತ ಒಂದು ಸ್ವಾತಂತ್ರ್ಯನೂ ಕೂಡ ಕೊಟ್ಟಿದ್ದಾರೆ, ಮತ್ತೆ ಒಂದು ಒಳ್ಳೆ ಚೌಕಟ್ಟನ್ನು ಕೂಡ ರೂಪಿಸಿದವೆ. ಈಗ ಕ್ರೀಡೆ ಅಭಿಮಾನಿಗಳೇ ಅದರಲ್ಲಿ ಪಾತ್ರ ಆಗಿ ಕ್ರೀಡೆಯ ಒಂದು ಏನು ಆ ಒಂದು ತಜ್ಞರಿದ್ದಾರೆ ಆ ಒಂದೊಂದು ಕ್ರೀಡೆಗೆ ಅವರೇ ಸ್ವತಃ ಇದರಲ್ಲಿ ಒಂದು ಪ್ರೇರಣೆ ಕೊಟ್ಟು ಅವರೇ ಇದನ್ನು ನಡೆಸುವಂಥದ್ದು ಅವಶ್ಯಕ ಅವಕಾಶ ಇದೆ. ಸೊ ಇಂಥ ಒಂದು ಒಳ್ಳೆ ಚೌಕಟ್ಟನ್ನು ರೂಪಿಸುವ ಸಂದರ್ಭದಲ್ಲಿ ನಾವು ಕೂಡ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಸಂಸದ್ ಖೇಲ್ ಮಹೋತ್ಸವ ಮಾಡೋ ಸಂದರ್ಭದಲ್ಲಿ ತಾವೆಲ್ಲರೂ ಅದಕ್ಕೆ ಕೈ ಜೋಡಿಸಬೇಕಾಗಿ ನಾನು ಮತ್ತೊಮ್ಮೆ ವಿನಂತಿ ಮಾಡ್ತಾ, ಇಂಥ ಒಳ್ಳೆ ಪಂದ್ಯಾವಳಿ, ಇಂಥ ಒಂದೇ ಪಂಡ್ ಪಂದ್ಯಾಟಕ್ಕೆ ಯಾವತ್ತೂ ಸಹ ನಮ್ಮ ಬೆಂಬಲ ಸಹಾಯ ಇದ್ದೇ ಇರುತ್ತೆ ಅಂತ ನಾನು ಭಾವಿಸ್ತೀನಿ. ಅದಷ್ಟು ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೃತಜ್ಞತೆಗಳು. ಅತ್ಯಂತ ಒಂದು ಒಳ್ಳೆ ಬೆಳವಣಿಗೆ. ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭಾರತ್ ಮಾತೆ, ಜೈ ಕರ್ನಾಟಕ.
Because I have played hockey from the age of maybe when I was eighth standard, when I was in Mysore Ramakrishna Ashrama. Afterwards, I continued to go up till the Bangalore University. Still, I play for my hockey for my family. It's a love for that game. I think all of you agree, Coorg is the cradle for hockey to Karnataka as well as to India. As Cariappa was telling me, there are so many Olympians who have represented Karnataka. We are still doing so, but unfortunately, at the national level, we are not seeing enough players from Kodagu.
As it was mentioned, there's a lot of academy in Punjab, Orissa, Jharkhand. I think similar kind of academy has to be started in Kodagu. If you don't start this, it will be difficult because, you know, it has to start from young age. I think already Kiggatnadu uh, Flying Elbows have already made a representation. I think I request the our Parliament M P just to take it seriously onto this, because we have the talent, but you need that facilities. The second thing is, one more thing, see, whenever somebody represents India, we call them, we honor them with a bouquet, or we may give some two lakhs, five lakhs, the matter ends. But it should not end there. If you see in Punjab, any person who represents India, in the police department, he is given a superintendent of police or deputy superintendent of police. That is the grade he gets, and he gets a job in the this thing, so his life is made. I think the Karnataka government has to take it up. Something like, you know, who represents, because see, this is a team event, not like individual. Yes, they can, like in a chess player or some other badminton, they have a lot of money in their games, but hockey, football, when they represent India, they have a, only a five to seven years they can be in the prime time. Afterwards, they don't have a job to continue to make a living. I think for that reason, I think the government of Karnataka has to come out with some kind of a thing, what has been done in Punjab government, where our people who have represented the Indian uh, hockey, they should be given some job so that they can continue with their, uh, like, you know, the life is made for them. So there will be some incentive for them to, you know, pursue their uh, game. Because all of you are waiting for the ga- uh, match to start, I will not take much time. I thank the organizers to invite for inviting me for today's uh, finals. Thanks again.
ಈ ಸ್ಪರ್ಧೆ ಏರ್ಪಾಡು ಮಾಡಿತ್ಲೆ. ಅದಕ್ಕೊಂದು ಮಿಂಜ ನಡೆದಂಥ ದಂಡು ಸ್ಪರ್ಧೆಯಲ್ಲಿ ನಾನು ಕಾರ್ಯಕ್ರಮದಲ್ಲಿ ಪಿಂಜ ಪಂದ್ಯಾವಳಿಯಲ್ಲಿ ಭಾಗವಹಿಸಿರುವಂಥ ಅವಕಾಶ ಕಿಟ್ಟಿದಿಂತೆ. ಈ ಕಾಲ ಪುನಃ ನಂಗೆ ಆರಂಭ ಮಾಡೋಣ ಒಂದು ಹಾಗೆ ಅಣ್ಣುವಕ ದಂಡು ಕಾಲ ಬಾರಿ ಚಾಯೋಡೆ ಮಾಡಿ ತುಳಿರ ಪುನಃ ಮಾಡಿ ಇದು நல்ல ಸ್ಪರ್ಧೆನ ಮಾಡಿ ನುಡಿನ ನಿಂಗಾದನ್ನುವಂಥ ತಕ್ಕನ ನಾನು ಹಿಂಗೆ ಕಂಡಿತಿಂಜ. ಹಿಂದೆ ಈ ಸ್ಪರ್ಧೆರ ಅಂತಿಮ ಫೈನಲ್ಸ್ಗೆ ನಂಗೆ ಬಂದಿದೆ ಎತ್ತಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿ ಆಯ್ತು ಬಂದಂಥ ಡಾಕ್ಟರ್ ಪೊನ್ನಂಪೇಟರ ಟರ್ಫ್ ಮೈದಾನಕ್ಕೆ ಬಪ್ಪಕ್ಕೆ ಎಕ್ಕಾಲವರು ಖುಷಿ. ನನ್ಚಂಗೆ ಇಲ್ಲಿ ನಡಪ ಎಲ್ಲ ಹಾಕಿ ಕಾರ್ಯಕ್ರಮದಲ್ಲಿ ಬಲ್ಯ ಸಂಖ್ಯೆಯಲ್ಲಿ ಜನ ಕೂಡುವ. ಅಂಚಂಗಿ ಪೊನ್ನಂಪೇಟೆ ಅಂಚಂಗಿ ಕ್ರೀಡಾಭಿಮಾನಿಗಳ ಅವರು ನಾಡು. ಇಲ್ಲಿ ಏದೇ ಕ್ರೀಡೆ ಆಚೆಂಗೆ ಕೂಡ ಆಚೆಂಗೆ ಜಾಸ್ತಿ ಹಾಕಿಗೆ ಜನ ಬಂತು ಕೂಡುವ. ಅದರ ಒಂದು ಫೈನಲ್ಸ್ಗೆ ಬಂತು ನಿಂಗಳ ಕೂಡ ಇಪ್ಪತ್ತು ಬಾರಿ ஒரு ಖುಷಿರ ಸಂಗತಿ. ನಂಗೆ ಸಾಧಾರಣವಾಯ್ತು ಕೊಡಗರ ಕ್ರೀಡಾ ಇತಿಹಾಸದ ಬಗ್ಗೆ ಪರಿವ, ಒಲಿಂಪಿಕ್ಸ್ ಕಲ್ಚಂತ ಕ್ರೀಡಾಪಟುವರ ಬಗ್ಗೆ ಪರಿವ. ಹಿಂದೆ ಈಗ ನಂಗಡ ಕೂಡ ಅವರು ಯಂಗ್ಸ್ಟರ್ ಇಂಟರ್ನ್ಯಾಷನಲ್ ಫೆನ್ಸರ್ ಕೂಡ ಇಂತು ನಾನು ಹಿಂದೆ ಅಂಗಡ ಪರಿಚಯ ನೋಡ ಗೊತ್ತಿದ್ದಿಲ್ಲ, ಹಿಂಗೆ ಕೂಡ ನಲದಾಡು. ಸೊ ಎಲ್ಲ ಕ್ರೀಡೆಯಲ್ಲಿ ಈಗ ಸ್ಕ್ವಾಶ್ ಆಚಿ, ಬ್ಯಾಡ್ಮಿಂಟನ್ ಆಡು, ಕ್ರಿಕೆಟ್ ಆಡು, ಎಲ್ಲತ್ತಲೂ ಕೂಡ ನಂಗಡ ಜಿಲ್ಲೆಯಿಂದ ಬಲ್ಯ ಬಲ್ಯ ಕ್ರೀಡಾಪಟುಗಳ ನಂಗೆ ಐಚಿತು. ಆಚೆಂಗೆ ಸೌಕರ್ಯ ಆಚೆ ಕೊಡ್ತಿತ್ತು ಅನ್ನುವಂಥ ಪ್ರಶ್ನೆ, ಮೂಲಭೂತ ಸೌಕರ್ಯ, ಬೇಸಿಕ್ ಫೆಸಿಲಿಟೀಸ್, ಸ್ಪೋರ್ಟಿಂಗ್ ಫೆಸಿಲಿಟೀಸ್. ಚುನಾವಣೆ ಕುಂಜಿ ಬಿಂಜ ಇಲ್ಲಿ ಬಂತು ನಾನು ತಕ್ಕ ಬಂದ ಭವಿಷ್ಯ ಇದೇ ಕಾರ್ಯಕ್ರಮ ಹತ್ರ ಅಕ್ಕ ಇದೇ ಕ್ರೀಡಾ ಮೈದಾನ ಹತ್ರ ವಿಚಾರ ಚರ್ಚೆಗೆ ಬರ್ತದೆ. ಸೊ ಇದು ಮಾಡಿದೆ ಅಕ್ಕ ಅರುಣ್ ಮಚ್ಚ ಈಗ ನಂಗಡ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಕರ್ನಾಟಕ ಹತ್ರ ಉಪಾಧ್ಯಕ್ಷನಾಯ್ತು, ಆಯ್ಕೆ ಆಯ್ತು, ನೇಮಕ ಆಯ್ತು. ಅಂಗಡ ನೇತೃತ್ವದಲ್ಲಿ ಈ ಸ್ಪೋರ್ಟ್ಸ್ ಹಾಸ್ಟೆಲ್ಗೆ ಬಲ್ಯ ಅವರು ಸಹಕಾರ ಕಟ್ಟಿತ್ತು. ಇದು ಪ್ರಾರಂಭ ಆಚಿ. ಹಾಸ್ಟೆಲ್ ಫೆಸಿಲಿಟೀಸ್ ಚಾಯ್ಲ ಇದು ಪಳೆಯದಾಯ್ತು ಅನ್ನುವಂಥದ್ದು ದಂಡ ಕಾಲತ್ರ ಭಯ ಚುನಾವಣೆ ಕುಂಜಿ ಮಿಂಜ ನಾನು ಕೂಡ ಪ್ರಸ್ತಾಪ ಮಾಡಿದ್ದೀನಿ. ನಾನು ಜಾಸ್ತಿ ಉದ್ದ ಪರಿಯುಲೆ ಕಂಜ ಓರ್ ಕಾಲತ್ಲು ಆನಂತ ಕ್ರೀಡಾ ಕ್ಷೇತ್ರತ್ಲು ವಿರಾಜಪೇಟೆ ವಿಧಾನಸಭೆಯಲ್ಲಿ ಆನಂತ ದಂಡ ಮುಂದೆ ಕಾಮಗಾರಿತ್ನ ಅಣ್ಣಿತ್ತು ನಿಮಗೆಲ್ಲ ಶುಭಾತ್ನ ಕೋರಿತ್ನ ತಕ್ಕನ ತಿಪ್ಪಿ. ಇದೇ ಟರ್ಫ್ ಮೈದಾನಕ್ಕೆ ಟರ್ಫ್ನ ಬದಲಾವಣೆ ಮಾಡೋಕಾಯ್ತು. ಇನ್ನು ಈ ಸ್ಪ್ರಿಂಕ್ಲರ್ ಸಿಸ್ಟಮ್, ಈ ಫೆನ್ಸಿಂಗ್ ಇದನ್ನೆಲ್ಲ ಆಯ್ತು. ವಿಶೇಷವಾಯ್ತು ಮೂರು ಕೋಟಿ ಇರುವತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಯ್ತು. ಬಹುಶಃ ಇನ್ನೊಂದು ತಿಂಗಳ ಒಳ್ಳೆ ಟೆಂಡರ್ ಆಯ್ತು. ಯಾವ ರೀತಿ ಇದನ್ನ ಬದಲಾವಣೆ ಮಾಡೋದು ಅನ್ನೋಂಥದ್ದು ಹಿಂಗೆ ಎಕ್ಸ್ಪರ್ಟ್ಸಿಗೆ ಗೊತ್ತಿಪ್ಪ. ಅದನ್ನ ಮಾಡಿತ್ತು ಪುದಿಯ ಟರ್ಫ್ನ ಆಡುವಂಥ ಕೆಲಸ ಆಪ. ಅದನ್ನು ಕೂಡ ಇಲ್ಲಿ ಉಳ್ಳಂಥ ವೀಕ್ಷಣೆ ಮಾಡೋಕೆ ಬಪ್ಪ ಹಿಂಗಕ್ಕೆ ಬಹುಶಃ ವಾಶ್ರೂಮ್ ಫೆಸಿಲಿಟೀಸ್ ಅಂತದಂತ ಹೆಂಗೆ ಮಾಡುವಂಥದ್ದನ್ನ ಮಾಡ್ಯಾರ. ಅದಲ್ಲದ ಇಲ್ಲಿ ಮಿಂಜತ್ಲು ಉಳ್ಳಂಥ ಸ್ಕೂಲ್ರ ಪಕ್ಕತ್ಲು ಮೂಡಿ ಮಕ್ಕಕ್ಕೆ ನನ್ನುವಂಥ ಅವ್ರ ಹಾಸ್ಟೆಲ್ ಅಂಜಿ ಕೋಟಿಲಿ ಈ ಬಪ್ಪವರ ಗುದ್ದಲಿ ಪೂಜೆ ಮಾಡಿರೋಲ್ಲ. ಬಹುಶಃ ಅವ್ರ ಕಾಲ ಒಂದರ ಕಾಲತ್ಲ ಅದು ಕೂಡ ತಂದಿದ್ದು ಪ್ರಾರಂಭ ಆಗ್ತದೆ. ಏನಂಗಣ್ಣೇನುಳ ಇದನ್ನೆಲ್ಲ ಅನ್ಸಂಗಿ ಕ್ರೀಡೆ ಕ್ರೀಡೆ ಎಂದು ತಕ್ಕ ಕಟಣ್ ಬಂತಿಂತ ಕೆಲಸ ಅಪ್ಪ ನನ್ನೋಡಲ್ಲ ಅನ್ನೋಂಗಾಯ್ತು ಅಣ್ಣೇಳು ಹಚ್ಚಿಗೆ. ವಿ ಬಾಡಗತ್ಲು ಪನ್ನೊಂದರ ಏಕರ್ನ ಗುರುತಿಸಿಟ್ಟು ಮಲ್ಟಿ ಸ್ಪೆಷಾಲಿಟಿ ಸ್ಪೋರ್ಟ್ಸ್ ಸೆಂಟರ್ ಮಾಡಿರೋಡು. Athletic field, swimming pool, tennis, boxing ring. ನಂಗೆ ಬೋಲ್ ಇದು ಬೊಡಿ ನಮ್ಮೆ ಕೋಪ ಭಾರಿ ಪ್ರತಿಭೆವಂತ ಬೊಡಿಕಾರ ಉಂಟು. ತೆಂಗೆ ಬಡಿ ಬಪ್ಪ ಅಂತ ಸ್ಪರ್ಧೆ ನಂಗಡ. ಅದಕ್ಕೆ ಒಂದು ಶೂಟಿಂಗ್ ರೇಂಜ್ ಬೋಂಡು ನನಗೆ ಅರುಣ್ ಮಾಚಂಡ ಅಂಗಡ ಕೋರಿಕೆ ಉಂಟು. ಅದಕ್ಕೆ ಅಲ್ಲಿ ಶೂಟಿಂಗ್ ರೇಂಜ್ ಅಂತ ಪಿಸ್ಟಲ್ ಶೂಟಿಂಗ್ ಮಲ್ಲೆ ರೇಂಜ್ ಮಾಡೋಕೆಲ್ಲ ಅಂಥದ್ದೆಂತ ಒಂದು ಮಾಡೋಡು. ಅದನ್ನೆಲ್ಲ ಕೂಟಿತ್ತು ಅವರು ಮುಪ್ಪತ್ತು ಮುಪ್ಪತ್ತಂಜು ಕೋಟಿರ ಪ್ರಾಜೆಕ್ಟ್ ಪ್ರಾರಂಭ ಆಯ್ತು ಕೆಲಸ. ವಿರಾಜಪೇಟೆ ಎಲ್ಲ ಇಡೀ ಕೊಡಗು ಜಿಲ್ಲೆ ಕೊಡ್ತಂಥ ಕ್ರೀಡಾಪಟುಕ್ಕೆ ಅವ್ರು ವಾಪಸ್ ಕೊಡ್ಪಂಥ ಕೆಲಸತ್ತ ನಾನು ಮಾಡಿರೋಣ. ನಂಗೆ ಅನ್ಸಂಗೆ ಇಲ್ಲಿ ಬರೀ ಸ್ಪೋರ್ಟ್ಸ್ ಪಾಪ ಬೇಲಲ್ಲಿ ಇಲ್ಲಿ ನಾಡಲ್ಲಿ ಕಳ್ಸಿತ್ತು ದೇಶಕ್ಕೆ ಪ್ರತಿನಿಧಿಸಿಟ್ಟ ಅಂತ. ಅದಂಗೆ ಹಿಂಗಕ್ಕೆಲ್ಲ ಅವರು ಮೂಲಭೂತ ಸೌಕರ್ಯತ್ನ ಒದಗಿಸಿಡುವಂಥ ಕೆಲಸತ್ನ ಮಾಡೋಣ ನನ್ನಿತ್ತು. ನಾಡ ಕೋರಿಕೆಯ ಮೇಲೆ ಸರ್ಕಾರ ತಂದಂಥ ನಂಗಡ ರಾಜ್ಯಸಭಾ ಎಂ ಪಿ ಅಜಯ್ ಮಾಕನ್ ತಂದಂಥ ಈ ಅನುದಾನತ್ಲೆ ಈ ஒரு ಮೂರ್ನಾಲ್ಕು ಕೆಲಸತ್ನ ಈ ಕಾಲತ್ಲೆ ಪ್ರಾರಂಭಿಸಿಟ್ಟಿತ್ತು. ಬಹುಶಃ ಇನ್ನೊರು ಒಂದ ದಂಡು ಕಾಲತ್ತು ಒಳ್ಳೆ ಅದನ್ನ ಪೂರ್ಣಗೊಳಿಸಿಟ್ಟಿತ್ತು. ಇಲ್ಲಿ ಹತ್ರ ಎಲ್ಲ ಬಾಲಕಾರಕ್ಕೆ ಚೆರಿಯ ಮಕ್ಕಕ್ಕೆ ಕ್ರೀಡೆಯಲ್ಲಿ ಭಾಗವಹಿಸಿಟ್ಟಿತ್ತು. ಇನ್ನೆಚ್ಚಕ್ಕೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪೆದಾರ್ಥನ್ ಬಪ್ಪಕ್ಕೆ ಸಹಕಾರ ಆಡಪ್ಪಂತ ಅವ್ರ ವ್ಯವಸ್ಥೆನೆ ಮಾಡೋಕ್ಕೆ ನಂಗೆ ಇಂದು ಮಿಂಜಕ್ಕೆ ಬಂತು. ಅದನ್ನ ಉಂಡು ನಿಂಗಡ ಮಕ್ಕ ಬಾಲಕಾರ ಆಯ್ಕು ಚೆರಿಯ ಮಕ್ಕ ಆಯ್ಕು ಹಿಂಗಕ್ಕೆಲ್ಲರೂ ಕೂಡ ಕ್ರೀಡೆಯಲ್ಲೇ ಹೆಂಗಡ ಅವರು ಬದುಕನ್ನ ಸಾಗಿಸಿಡಲು ಬದುಕು ಕಟ್ಟಿಯೋಲು ಅನ್ನುವಂಥದ್ದನ್ನು ನಂಗೆ ಪಡಪ್ಸಿಟಿ ಕೊಡ್ತಿದ್ದು. ಮಿಂಜತ್ರ ಪಂಡತ್ರ ಕಾಲದಲ್ಲಿ ಈ ರೀತಿ ನಂಗೆ ಇಂಡಿಯನ್ ಟೀಮ್ ಅನ್ಸಂಗೆ ಅವ್ರು ದಂಡ ಮುಂದೆ ಮಕ್ಕಳ ಅಂಗಡಿಗೆ ಇಂತ ಇಪ್ಪ ಆ ರೀತಿಯಾದಂಥ ಅವ್ರ ವಾತಾವರಣ ಪುನಃ ನಿರ್ಮಾಣ ಮಾಡೋಣಂಥದ್ದೇ ನಂಗಡ ಎಲ್ಲಡ ಅವ್ರ ಗುರಿ. ಆ ರೀತಿ ಆಯಿತು ನಂಗೆಲ್ಲ ಕೆಲಸ ಮಾಡೋಣ. ಕ್ರಿಕೆಟ್ ನಾಡ್ರಂಗೆ ಕೂಡ ನಲ್ಲವರು ಈ ಟೂರ್ನಮೆಂಟ್ಗೆ ಪುನಃ ಪ್ರಾರಂಭಿಸಿಟ್ಟಿತ್ತು, നല്ല ಕೆಲಸ ಮಾಡಿತ್ತು. ಎಲ್ಲ ಯುವಕಂಗೆ ಅಂಗಡ ಪ್ರತಿಭೆಯನ್ನು ಕಾಟುವಂಥ ಅವಕಾಶವನ್ನು ಮಾಡಿತಂತೆ. ನಂಗೆ ಕ್ರೀಡೆನ ಎಂತ ನಂಗಡ ಅವರ ಧರ್ಮ ಇಲ್ಲಿ ನಂಬಿತು ಅದಕ್ಕೆ ಪ್ರೋತ್ಸಾಹ ಕೊಡ್ಪಂಥ ಕೆಲಸ ಕ್ರಿಕೆಟ್ not flying elbows ನಂಗಳು ಕೂಡ ಮಾಡಿನುಂಡು. ಹಿಂಗೆ ಶುಭವಾಡು. ಇಲ್ಲಿ ಕಲ್ಚರ್ ಬಂದಂಥ ಎಲ್ಲ ತಂಡಕ್ಕೂ ಕೂಡ ಶುಭವಾಡು, ಕ್ರೀಡಾಪಟುವಕ್ಕೆ ಶುಭವಾಡು ನನ್ನ ಕೇಟಂಡು ತಾಯಿ ಕಾವೇರಮ್ಮೆ ನಂಗಡ ನಾಡಕ್ಕೆ ನಂಗಡ ಮಕ್ಕಕ್ಕೆ ಆಶೀರ್ವದಿಸಿದ್ರೆ ಇಂಕ நல்ல ಭವಿಷ್ಯತ್ನ ಕೂಡ ಕರುಣಿಸಿಡೆಂದು ಪ್ರಾರ್ಥನೆ ಮಾಡಿತ್ ನಾಡ ದಂಡು ತಕ್ಕನ ತಿಪ್ಪಿ. ನಮಸ್ಕಾರ.
ಧನ್ಯವಾದ.
ಸಂಸದರು ನಮ್ಮ ಜೊತೆಗಿದ್ದಾರೆ, ಯದುವೀರ್ ಅವರು sir, ಸಂಸತ್ತಿನಲ್ಲಿ ಈ ರೀತಿಯ ಒಂದು ಹೊಸತನ ತಂದಿದ್ರಿ ಖೇಲ್ ಮಾಡಬೇಕು ಅಂತ ಹೇಳಿ ಕ್ರೀಡೆಗೋಸ್ಕರ ಹೇಗೆ?
Introducing with Ballamauti, they have got Ankur, Nikit, Veeresh, Somesh, Biddappa, Kapa, the guest of honors with them.
ನಮ್ಮ ಹಿಂದಿನ ಅಧಿವೇಶನದಲ್ಲಿ ನಮ್ಮ ಹೊಸ ಸ್ಪೋರ್ಟ್ಸ್ ಬಿಲ್ ಅನ್ನು ಕೂಡ ನಾವು ಅನುಷ್ಠಾನ ಮಾಡುವಂಥದ್ದು ಅವಕಾಶ ಸಿಕ್ಕಿತ್ತು.
So, photo sessions,
ನಾವೆಲ್ಲರೂ ಅದಕ್ಕೆ ನಮ್ಮ ಏನು ಸಹಾಯ ಬೆಂಬಲವನ್ನು ಕೊಡುವಂಥದ್ದು ಅವಕಾಶ ಸಿಕ್ಕಿತ್ತು. ಒಂದು ಒಳ್ಳೆ ಮಸೂದೆ ಅದು. ಅದರ ಮೂಲಕ ಭಾರತೀಯ ಕ್ರೀಡೆಗೆ ಸಂಪೂರ್ಣವಾಗಿ ಒಂದು ಪರಿವರ್ತನೆ, ಒಂದು ಒಳ್ಳೆಯ ಸಕಾರಾತ್ಮಕವಾದಂಥ ಉಜ್ವಲವಾದಂಥ ಭವಿಷ್ಯವನ್ನು ರೂಪಿಸಲಿಕ್ಕೆ ನಮ್ಮ ಕ್ರೀಡೆ ಅಭಿಮಾನಿಗಳಿರ್ಬೋದು, ಕ್ರೀಡೆಯಲ್ಲಿ ಪಾತ್ರ ಆಗಿರ್ತಕ್ಕಂಥ ಎಲ್ಲ ಸ್ಪೋರ್ಟ್ಸ್ಮೆನ್ಗಳಿರ್ಬೋದು, ಅವರಿಗೆ ಒಂದು ಉತ್ತಮವಾದಂಥ ಭವಿಷ್ಯ ರೂಪಿಸಲಿಕ್ಕೆ ಈ ಒಂದು ಒಳ್ಳೆ ಬಿಲ್ಲನ್ನು ಪಾಸ್ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ.
photo sessions with S Ponnanna.
ಅದರ ಜೊತೆಗೆ ಪ್ರತಿಯೊಬ್ಬರು ಸಂಸದರು ಕೂಡ ಪ್ರಧಾನಮಂತ್ರಿಯವರು ಮತ್ತು ನಮ್ಮ ಸ್ಪೋರ್ಟ್ಸ್ ಮಿನಿಸ್ಟರ್ ಆದಂಥ ಮನ್ಸುಖ್ ಮಾಂಡವೀಯ ಅವರು ನಮಗೆ ಪ್ರೇರಣೆಯನ್ನು ಕೊಟ್ಟಿದ್ದಾರೆ. ಈ ಸಂಸದ್ ಖೇಲ್ ಮಹೋತ್ಸವ ಒಂದು ಮಾಡ್ಬೇಕು, ನಮ್ಮ ನಮ್ಮ ಪಾರ್ಲಿಮೆಂಟ್ರಿ ಕ್ಷೇತ್ರಗಳಲ್ಲಿ ಈ ಸಂಸದ್ ಖೇಲ್ ಮಹೋತ್ಸವ ಮಾಡಬೇಕಂತ. ನಮ್ಮ ಕ್ಷೇತ್ರ ಒಂದು ಸ್ವಲ್ಪ ಅನನ್ಯವಾದದ್ದು, ಯಾಕಂದರೆ ಕೊಡಗು ಇದೆ, ಮೈಸೂರು ಗ್ರಾಮಾಂತರ ಇದೆ, ಮೈಸೂರು ನಗರನೂ ಕೂಡ ಇದೆ. ಸೊ ಅದಕ್ಕೆ ಅವರು ಕೊಟ್ಟಿರುವಂಥ ಚೌಕಟ್ಟು ಒಂದು ಸ್ವಲ್ಪ ವ್ಯತ್ಯಾಸ ಇದೆ. ಬರೀ ನಾವು ನಮ್ಮ ಹೋಬಳಿ ಮಟ್ಟದಲ್ಲಿ ಮಾಡಿಕೊಂಡು ನಂತರ ಕೊಡಗು, ಮೈಸೂರು ಗ್ರಾಮಾಂತರ ಮತ್ತು ಮೈಸೂರು ನಗರದಲ್ಲಿ ಪಂದ್ಯಾವಳಿ ಮಾಡಿದ ನಂತರ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ದೊಡ್ಡ ಪಂದ್ಯಾವಳಿ ಮಾಡ್ತಾ ಇದ್ದೀವಿ ಅಂತ. ಅದರಲ್ಲಿ ಸಹಜವಾಗಿ ಕೊಡಗು ಅಲ್ಲಿ ಇಷ್ಟೊಂದು ದೊಡ್ಡ ಹಾಕಿ ಒಂದು ಅಭಿಮಾನಿಗಳಿರೋದ್ರಿಂದ ಹಾಕಿನೂ ಒಂದು ಪಂದ್ಯಾವಳಿ ಮಾಡ್ತೀವಿ ಅಂತ ನಾವು ತೀರ್ಮಾನ ತಗೊಂಡಿದ್ದೀವಿ.
ಹಾಗೆ ಎಸ್ ಪೊನ್ನಣ್ಣನವರು ಬರ್ತಾ ಇದ್ದಾರೆ. ಅವರು ನಮ್ಮ ಜೊತೆ ಸ್ವಲ್ಪ ಸಮಯ ಇಲ್ಲಿ ಕೂರಲಿದ್ದಾರೆ. ಅವರಿಗೆ ಕೂಡಿ ನಾವು ಗೌರವ ಒಂದೇ photo session cricket not flying ವತಿಯಿಂದ
ಅದ್ರ ಜೊತೆಗೆ ಈ ಒಂದು ಕುಸ್ತಿ ಮತ್ತು ನಮ್ಮ ಏನು ವಾಲಿಬಾಲ್ ಇದೆ, ಥ್ರೋಬಾಲ್ ಇದೆ, ಜೊತೆಗೆ ಕ್ರಿಕೆಟ್, ವಿವಿಧ ವಿವಿಧ ಕ್ರೀಡೆಗಳು, ಮೂರು ಭಾರತೀಯ ಕ್ರೀಡೆಗಳು, ಐದು ಸಾಮಾನ್ಯ ಕ್ರೀಡೆಗಳಿಗೆ ಪ್ರೋತ್ಸಾಹ ಕೊಡೋ ದೃಷ್ಟಿಯಲ್ಲಿ ಈ ಒಂದು ಸಂಸದ್ ಖೇಲ್ ಮಹೋತ್ಸವವನ್ನು ಸಂಘಟಿಸ್ತಾ ಇದ್ದೀವಿ.
ವಿವಿಧ ಕ್ರೀಡೆಗಳಿಗೆ ಪ್ರೋತ್ಸಾಹ ಮಾಡ್ತಾರೆ.
ಎಲ್ಲ ನವೆಂಬರ್ ತಿಂಗಳಲ್ಲಿ ಅಧಿಕಾರಿಗಳು ಈ ದಸರಾ ಒಂದು ಹಬ್ಬದಲ್ಲಿ ಬಹಳ ಬ್ಯುಸಿಯಾಗಿರೋ ಕಾರಣಕ್ಕಾಗಿ ಕೊಡಗು ಕಡೆ ಮತ್ತು ಮೈಸೂರು ಕಡೆಯಲ್ಲಿ ಅವರು ನವೆಂಬರ್ ತಿಂಗಳಲ್ಲಿ ಪೂರ್ತಿ ಮಾಡೋಣ, ಡಿಸೆಂಬರ್ ಹದಿನೈದು ಒಳಗೆ ಮುಗಿಸೋಣ ಅಂತ ಹೇಳಿದ್ದಾರೆ.
ಎಸ್ ಪೊನ್ನಣ್ಣನವರ ಜೊತೆ ಫ್ಲೈಯಿಂಗ್ ಎಲ್ಬೋಸ್ನ ಎಲ್ಲ ಪದಾಧಿಕಾರಿಗಳು.
ಅವರ ಒಂದು ಆ ಒಂದು ಇತಿಮಿತಿಯಲ್ಲಿ ಮಾಡಿಕೊಂಡು ನಾವು ಮಾಡ್ತೀವಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.